ಅಲಂಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಿಡಿಒ ಹಾಗೂ ಇಲಾಖೆಯಿಂದ ಬಂದಿರುವ ಅಧಿಕಾರಿಗಳು ತಮ್ಮ ಸ್ಥಾನದಲ್ಲಿ ಆಸೀನರಾಗಬೇಕೆಂದು ಕೇಳಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮವನ್ನು ಪ್ರಾರ್ಥನೆ ಮೂಲಕ ಪ್ರಾರ್ಥಿಸಲು ಮೇಘನಾ ತಂಡದವರನ್ನು ವೇದಿಕೆಗೆ ಆಹ್ವಾನಿಸುತ್ತೇನೆ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೆ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೆ ಗುರುವಿಕ್ರಮಾಯ ಗುಹ್ಯ ಪ್ರವರಾಯ ಗುರುವೇ ಗುಣಗುರುವೇ ಗುರುದೈತ್ಯಕಲಕ್ಷೇತ್ರೆ ಗುರುಧರ್ಮ ಸದಾರಾಧ್ಯಾಯ ಗುರುಪುತ್ರ ಪರಿತ್ರಾತ್ರೆ ಗುರುಪಾಖಂಡ ಖಂಡಕಾಯ ಕಾಯ ಗೀತಸಾರಾಯ ಗೀತತತ್ವಾಯ ಗೀತಗೋತ್ರಾಯ ಧೀಮಹಿ ಗೂಢಗುಲ್ಫಾಯ ಗಂಧಮತ್ತಾಯ ಗೋಜೈ ಪ್ರದಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ಧನ್ಯವಾದಗಳು.
ಪ್ರಾರ್ಥನೆ ಮಾಡಿದಂತಹ ಮೇಘನಾ ತಂಡದವರಿಗೆ ಧನ್ಯವಾದಗಳು. ವೇದಿಕೆ ಮೇಲಿರುವ ಅತಿಥಿ ಗಣ್ಯರನ್ನು ಸ್ವಾಗತಿಸಲು ಮಾನಸಾರವರನ್ನು ವೇದಿಕೆಗೆ ಆಹ್ವಾನಿಸುತ್ತೇನೆ.
ಈ ಒಂದು ಮಕ್ಕಳ ಗ್ರಾಮ ಸಭೆಗೆ ಆಗಮಿಸಿರುವ ತಮಗೆಲ್ಲರಿಗೂ ಆಧಾರದ ಸುಸ್ವಾಗತವನ್ನು ಕೋರುತ್ತಾ, ಮೊದಲಿಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಹುಸ್ಕೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಯುತ ಹೇಮಂತ್ ರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ನಮ್ಮ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂತಹ ಶ್ರೀಮತಿ ಅಂಕಿತಾರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ PDO ಅಧಿಕಾರಿಯಾದಂತಹ ಸಿಂಧೂರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ. ಶಿಕ್ಷಣ ಇಲಾಖೆಯಿಂದ ಶಿಕ್ಷಣಾಧಿಕಾರಿಗಳು ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಕಾನೂನು ಇಲಾಖೆಯಿಂದ ಕಾನೂನು ಅಧಿಕಾರಿಯಾದ ಯಶಸ್ವಿನಿ ಕೇರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ. ವೈದ್ಯಕೀಯ ಕ್ಷೇತ್ರದಿಂದ ವೈದ್ಯ ಅಧಿಕಾರಿಗಳಾದ ಶ್ರೀಮತಿ ಮಹಾಲಕ್ಷ್ಮಿ ಮತ್ತು ಶ್ರೀಮತಿ ತನ್ಮಯಿರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಶಾಲೆಯ ಶಿಕ್ಷಕರಿಗೂ, ಮಕ್ಕಳಿಗೂ ಹಾಗೂ ಹಿರಿಯ ನಾಗರಿಕರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಕೇಂದ್ರ ಬಿಂದುಗಳಾದ ಎಲ್ಲ ಪುಟಾಣಿ ಮಕ್ಕಳಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ. ಧನ್ಯವಾದಗಳು.
ಸ್ವಾಗತ ಭಾಷಣ ಮಾಡಿದಂತಹ ಮಾನಸರವರಿಗೆ ಧನ್ಯವಾದಗಳು.
ಏ ಅಧ್ಯಕ್ಷರೇ, ಇಲ್ಲ ಎತ್ತದ್ರು. ಓ, ಇಲ್ಲೇ ಇದ್ದೀರಾ? ನನ್ನ ಪ್ರಶ್ನೆ ಕೇಳಲಾ? ಕೇಳ್ಬೋದಾ?
ಇವಾಗ ಪ್ರಶ್ನೆ ಕೇಳ್ಬೇಡ್ರಿ, ವರದಿ ವಾಚನ ಮುಗಿದ ನಂತರ ಕೇಳಿರಂತೆ ಕುತ್ಕೊಳ್ಳಿ.
ಅಯ್ಯೋ, ಜಾಗ ಎಲ್ಲೋಯ್ತು? ಎತ್ತಾಯ್ತು. ಏ ಉಫ್ ಉಫ್, ಏ ಅಪ್ಪ.
ರೀ ಮೇಡಮ್, ಯಾವ ಶುದ್ಧ ನೀರಿನ ಘಟಕ ಕಟ್ಟಿದ್ದೀರಿ? ನಮ್ಮ ಊರಿನಲ್ಲಿ ಶುದ್ಧ ನೀರಿನ ಘಟಕ ಕಟ್ಟಿ ಒಂದು ವರ್ಷವೇ ಆಯ್ತು.
ಈಗ ಪ್ರಶ್ನೆ ಕೇಳ್ಬೇಡ್ರಿ, ವರದಿ ವಾಚನ ಮುಗಿದ ನಂತರ ಪ್ರಶ್ನೆ ಕೇಳಿರಂತೆ ಕುತ್ಕೊಳ್ಳಿ.
ನೀವು ಬಂದ್ ನಮ್ಮ ಊರಲ್ಲಿ ನೀರ್ ಕುಡ್ದು ನೋಡಿ, ಗೊತ್ತಾಗುತ್ತೆ. ದೊಡ್ಡದಾಗಿ ಹೇಳಕ್ ಬಂದ್ಬಿಡ್ತೀರಾ.
ಪಂಚಾಯಿತಿಯ ವರದಿ ವಾಚನವನ್ನು ಮಾಡಲು ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾದ ಸಿಂಧೂರವರನ್ನು ವೇದಿಕೆಗೆ ಆಹ್ವಾನಿಸುತ್ತೇನೆ.
ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರಿಗೂ ಸ್ವಾಗತ ವಂದನೆ.
ಸ್ವಚ್ಛ ಭಾರತ ಯೋಜನಾ ಅಡಿಯಲ್ಲಿ ಗ್ರಾಮ ನೈರ್ಮಲೀಕರಣ, ಬೀದಿ ದೀಪಗಳ ರಿಪೇರಿ, ವನಮಹೋತ್ಸವದಲ್ಲಿ ವಿವಿಧ ಸಂಘ ಸಂಸ್ಥೆಗಳು ಜೊತೆಗೂಡಿ 50,000 ಸಸಿಗಳನ್ನು ನೆಡುವ ಕಾರ್ಯಕ್ರಮ, ಮಕ್ಕಳಿಗಾಗಿ ಪ್ರತಿಭಾ ಪುರಸ್ಕಾರ, ಅಂಗವಿಕಲರಿಗೆ ಪ್ರೋತ್ಸಾಹ, ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ, ಕಸ ನಿರ್ವಹಣೆ, ಕಸದ ವಿಲೇವಾರಿ, ಹೀಗೆ ಹತ್ತು ಹಲವಾರು ಜನಪರ ಯೋಜನೆಗಳನ್ನು ಮಾಡಿರುತ್ತೇವೆ. ಈ ಯೋಜನೆಗಳನ್ನು ತಾವೆಲ್ಲರೂ ಸದುಪಯೋಗವನ್ನು ಪಡೆದುಕೊಂಡಿದ್ದೀರಿ ಅಂತ ಆಶಿಸಿ ನನ್ನ ವರದಿಯನ್ನು ಮುಗಿಸುತ್ತೇನೆ.
ಮುಗಿಸ್ರು, ಸಕ್ಕತ್ತ ಮುಗಿಸ್ರು.
ವರದಿ ವಾಚನವನ್ನು ಮಾಡಿದಂತಹ PDO ರವರಿಗೆ ಧನ್ಯವಾದಗಳು. ಈಗ ನಿಮ್ಮ ಗ್ರಾಮದ ಕುಂದುಕೊರತೆಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳಬಹುದು.
ಹಲೋ ಹಲೋ.
ಸ್ವಾಮಿ, ನಮ್ಮೂರಿನಲ್ಲಿ ಶುದ್ಧ ನೀರಿನ ಘಟಕ ಮಾಡಿ ಒಂದು ವರ್ಷ ಆಯಿತು. ಅದರಲ್ಲಿ ನೀರೇ ಇಲ್ಲ. ಅದಕ್ಕೇನಾದರೂ ಪರಿಹಾರ ಇದೆಯಾ?
ರೀ ಅಧ್ಯಕ್ಷರೇ, ನಾನು ಇವಾಗ ಕುಡ್ದಿದ್ದೆ, ನೆನ್ನೆ ಕುಡ್ದಿರ್ಲಿಲ್ಲ. ತಪ್ಪು ತಿಳ್ಕೊಂಬಾರ್ದು. ಎತ್ತವ್ರ ಅಧ್ಯಕ್ಷ? ಓ, ಇಲ್ಲೇ. ನಮಸ್ಕಾರ. ನಾನು ನೈಟ್ ನಡ್ಕೊಂಡು ಹೋಗ್ತಿದ್ನ, ಹಿಂಗೆ ನಡ್ಕೊಂಡು ಹೋಗ್ತಿದ್ದೆ. ಅಯ್ಯೋ, ಒಳಗೆ ಹೋಗ ಕರೆಂಟ್ ಇರಲಿಲ್ಲ ಹೋಗುತ್ತಾ, ಎಲ್ಲಿ ನೋಡಿದ್ರು ಕತ್ಲೆ ಇತ್ತು. ನಡ್ಕೊಂಡು ಹೋಗ್ಬೇಕಾದ್ರೆ ಚರಂಡಿ ಬಿದ್ದೋಗ್ಬಿಟ್ಟೆ ಅಧ್ಯಕ್ಷರೇ. ಫಸ್ಟು ಬೀದಿ ಇದ್ರದ ಆ ಬೀದಿ ದೀಪ ಅಂತ ಸರಿ ಮಾಡ್ಕೊಂಡು ಕೊಟ್ಬಿಡ್ರಿ.
ಬೋರ್ವೆಲ್ ಕೊರ್ಸಿದ್ದು ನಿಜ, ಆದ್ರೆ ಅದ್ರಲ್ಲಿ ನೀರೇ ಬರ್ಲಿಲ್ಲ. ಏನ್ ಮಾಡೋಣ? ಶೀಘ್ರದಲ್ಲೇ ಇನ್ನೊಂದು ಬೋರ್ವೆಲ್ ಕೊರ್ಸ್ಕೊಡ್ತೀವಿ. ಅವನ ಬೀದಿ ದೀಪ ಕೇಳಿದ್ನಲ್ಲ, ಬೀದಿ ದೀಪಕ್ಕೆ ನಿಮ್ಮೂರಿನ ಜನಸಾಮಾನ್ಯರೆಲ್ಲ ಅರ್ಜಿ ಬರ್ದಾಕ್ರಿ, ನಾವು ಆದಷ್ಟು ಬೇಗ ರೆಡಿ ಮಾಡ್ಕೊಡ್ತೀವಿ, ಆಯ್ತಾ?
ಸ್ವಾಮಿ, ನಮ್ಮೂರ್ ರಸ್ತೆ ಪಕ್ಕ ಒಂದು ಮೈದಾನ ಐತೆ, ಅಲ್ಲಿ ಕುಡ್ದು ತಿಂದು ಎಲ್ಲ ಅಲ್ಲೇ ಎಸಿತಾರೆ. ಅದಕ್ಕೇನಾದ್ರು ವ್ಯವಸ್ಥೆ ಮಾಡ್ಕೊಂಡ್ ಕೊಡಿ ಸ್ವಾಮಿ.
ಇದೊಂದು ಒಳ್ಳೆಯ ಯೋಜನೆ. ಈ ತರ ಯೋಜನೆ ನಮ್ಮಲ್ಲಿ ಇಲ್ಲ. ನಾನು ಆದಷ್ಟು ಬೇಗ ಈ ಸತಿ ಬರೋ ಸಾರಿಗೆ. ಓಯ್, ಯಾರ ಒಳಗಡೆಗೆ ಬಿಟ್ಟಿದ್ದು? ಬಾರೋ, ಅವ್ನು ಕೊಡ್ತಾನ ಹೋಗೋ. ಈ ಸರಿ ಬರೋ ಸಾರಿಗೆ ಬಜೆಟ್ನಲ್ಲಿ ಅದಕ್ಕೊಂದು ವ್ಯವಸ್ಥೆ ಮಾಡ್ಕೊಡ್ತೀವಿ, ಸರಿನಾ ಪುಟಿ?
ಸರಿ ಸ್ವಾಮಿ.
ರೀ ಸಾಹೇಬ್ರೆ, ಅದ್ಯಾವುದೋ ಕಸದ ತೊಟ್ಟಿ ತಂದು ನಮ್ಮ ಮನೆಯ ಅಂಗಳದಲ್ಲಿ ಇಟ್ಟಿದ್ದೀರಿ. ಊರಿನ ಜನರೆಲ್ಲ ಬಂದು ಅಲ್ಲೇ ಕಸ ಹಾಕುತ್ತಾರೆ. ಮತ್ತೆ ಊರಿನ ಬೀದಿ ನಾಯಿಗಳೆಲ್ಲ ಅಲ್ಲೇ ಇರುತ್ತವೆ. ಕಸದ ತೊಟ್ಟಿ ತುಂಬಿದರೂ ಅದನ್ನು ಯಾರು ತಗೊಂಡೋಗಲು ಬರುವುದೇ ಇಲ್ಲ. ಅದಕ್ಕೆ ಬೀದಿ ತೊಟ್ಟಿ ಇಡಲು ವ್ಯವಸ್ಥೆ ಮಾಡಿರಿ.
ದಯವಿಟ್ಟು ನಮ್ಮ ಗ್ರಾಮಸ್ಥರಲ್ಲಿ ವಿನಂತಿ, ನೀವು ಹಾಕುವ ಒಣ ಕಸ, ಹಸಿ ಕಸ ಬೇರೆ ಬೇರೆ ಹಾಕಿ. ಅದಕ್ಕಾಗಿಯೇ ನಮ್ಮ ಹುಸ್ಕೂರು ಗ್ರಾಮ ಪಂಚಾಯಿತಿಯಿಂದ ಕಸದ ವಿಲೇವಾರಿ ವಾಹನ ಮಾಡಿದ್ದೀವಿ. ಅದಕ್ಕೆ ಕಸವನ್ನು ಹಾಕಿ. ಇಲ್ಲಂದರೆ ನೀವು ಹೇಳಿದಂತೆಯೇ ಬೀದಿಗೊಂದರಂತೆ ಕಸದ ತೊಟ್ಟಿ ಇಡಲು ವ್ಯವಸ್ಥೆ ಮಾಡುತ್ತೇವೆ. ದಯವಿಟ್ಟು ಸಹಕರಿಸಿ.
ಮೇಡಮ್, ನಮ್ಮ ಶಾಲೆಯಲ್ಲಿ ಮೂಲಭೂತ ಸೌಲಭ್ಯಗಳೇ ಇಲ್ಲ. ಶಾಲಾ ಕೊಠಡಿ, ಶೌಚಾಲಯ ಇವೆಲ್ಲ ಇಲ್ಲ. ಇದಕ್ಕೇನಾದ್ರೂ ಪರಿಹಾರ ಕೊಡಿ ಮೇಡಮ್.
ನಿಮ್ಮ ಈ ಪ್ರಶ್ನೆಗೆ ಶಿಕ್ಷಣ ಇಲಾಖೆಯಿಂದ ಬಂದಿರುವ ಶಿಕ್ಷಣಾಧಿಕಾರಿಗಳು ಉತ್ತರಿಸುತ್ತಾರೆ.
ಮೊದಲಿಗೆ ಈ ವೇದಿಕೆ ಮೇಲೆ ಆಸೀನರಾಗಿರುವ ಅಧ್ಯಕ್ಷರು, ಉಪಾಧ್ಯಕ್ಷರು, PDOರವರು ಹಾಗೂ ನನ್ನ ನೆಚ್ಚಿನ ಎಲ್ಲ ಅಧಿಕಾರಿಗಳಿಗೆ ಸ್ವಾಗತವನ್ನು ಕೋರುತ್ತೇನೆ. ನೋಡಮ್ಮ ಪುಟ್ಟಿ, ನೀನು ಕೇಳೋದು ಒಂದು ಒಳ್ಳೆ ಪ್ರಶ್ನೆಯೇ ಆಗಿದೆ. ದೇಶಾದ್ಯಂತ ಗುಣಮಟ್ಟದ ಶಿಕ್ಷಣವನ್ನು ನೀಡುವಂಥ ಸಲುವಾಗಿ 2001ರಲ್ಲಿ ರಾಷ್ಟ್ರೀಯ ಕಾರ್ಯಕ್ರಮ ಸರ್ವ ಶಿಕ್ಷಣ ಅಭಿಯಾನ ಆರಂಭ ಆಯಿತು. ಏನಪ್ಪ ಈ ಕಾರ್ಯಕ್ರಮದ ಉದ್ದೇಶ ಅಂದರೆ, ಶಾಲೆಯ ಉತ್ತಮ ನಿರ್ವಹಣಾ ಸಾಮರ್ಥ್ಯ ಮತ್ತು ಸಾಮಾಜಿಕ ಒಡೆತನದಿಂದ ಸಾಮಾನ್ಯ ನ್ಯಾಯವನ್ನು ಒದಗಿಸಲು ಪಂಚಾಯತ್ ರಾಜ್ಯ ಸಂಸ್ಥೆ, ಪಂಚಾಯಿತಿಗಳು ಹಾಗೂ ಶಿಕ್ಷಕ ಅಭಿವೃದ್ಧಿ ಸಂಸ್ಥೆಗಳು, ಶಿಕ್ಷಕ ಸಂಘಗಳು ಇವೆಲ್ಲವೂ ಸಹ ಸಹಕರಿಸಬೇಕೆಂದು ಹೇಳಿದರು. ಆದರೆ ಎಲ್ಲ ಕಡೆನೂ ಇದು ಆಗಿಲ್ಲ. ಕೆಲವು ಕಡೆ ಮಾತ್ರ ಇದು ಸಫಲವಾಗಿ ನಡೆದಿದೆ. ಅದರ ಸಾಲಲ್ಲಿ ನಿಮ್ಮ ಶಾಲೆನೂ ಇರಬೇಕು ಅಂತ ಅನಿಸುತ್ತೆ. ಇಂತಹ ಸಮಸ್ಯೆಗಳು ಬಂದಾಗ ಸಂಘ ಸಂಸ್ಥೆಗಳು ಸಹ ಸರ್ಕಾರ ಜೊತೆ ಕೈ ಜೋಡಿಸ್ಬೇಕು. ಆಗ ಮಾತ್ರ ಇಂಥ ಸಮಸ್ಯೆಗಳಿಗೆ ಮುಕ್ತಿ. ಇಂತಹ ಸಮಸ್ಯೆ ಬಂದಾಗ ಪಂಚಾಯತಿ ಕಡೆಯವರು ಸ್ವಲ್ಪ ಗಮನ ಹರಿಸಬೇಕು. ಆದಷ್ಟು ಬೇಗ ನಿಮ್ಮ ಶಾಲೆಗೆ.
ಮೇಡಮ್, ನಮ್ಗೆ ಶಾಲೆ ಗಣಿತ ಟೀಚರ್ ಬಂದು ರಜೆ ಹಾಕಿ ಎಷ್ಟೋ ದಿನ ಆಯಿತು. ಇನ್ನೂ ಪಾಠಗಳೆಲ್ಲ ಹಿಂದುಳಿದಿವೆ, ಅದು ಕಷ್ಟ ಆಗ್ತಿದೆ. ಬೇಗ ಕಲ್ಸ್ಕೊಳ್ಳಿ, ಅವಕಾಶ ಕೊಡಿ ಮೇಡಮ್.
ಆದಷ್ಟು ಬೇಗ ನಮ್ಮ ಇಲಾಖೆಯಿಂದ ಅದನ್ನು ಪರಿಶೀಲಿಸಿ ನಿಮ್ಮ ಗಣಿತ ಶಿಕ್ಷಕರು ರಜೆ ಹಾಕಲು ಏನಂತ ತಿಳ್ಕೊಂಡು ನಿಮ್ಮ ಶಾಲೆಗೆ ಅತಿಥಿ ಶಿಕ್ಷಕರನ್ನು ಆದಷ್ಟು ಬೇಗ ಕಳಿಸ್ಕೊಡ್ತೀವಿ, ಸರಿನಾ ಪುಟ್ಟಿ?
ಸರಿ ಮೇಡಮ್.
ಮೇಡಮ್, ನಮ್ಮ ಶಾಲೆಯಲ್ಲಿ ವಿಮಲಾ ಟೀಚರ್ ಅಂತ ಇದ್ದಾರೆ. ಅವರು ತುಂಬಾ ಜಾತಿ ಭೇದ ಮಾಡ್ತಾರೆ. ಇದಕ್ಕೆ ನಮ್ಗೆ ತುಂಬಾ ಬೇಜಾರಾಗುತ್ತೆ. ಇದಕ್ಕೆ ಏನ್ ಮಾಡೋದು ಮೇಡಮ್?
ಅಸ್ಪೃಶ್ಯತೆ ಸಂವಿಧಾನದ ಪ್ರಕಾರ ಶಿಕ್ಷಾರ್ಹ ಅಪರಾಧ. ಸಂವಿಧಾನದ 14, 15, 16 ಮತ್ತು 17ನೇ ವಿಧಿ ಅಸ್ಪೃಶ್ಯತೆ ಅಪರಾಧವೆಂದು ತಿಳಿಸುತ್ತದೆ. ಸಂವಿಧಾನದ 14ನೇ ವಿಧಿ ಕಾನೂನಿನ ಮುಂದೆ ಎಲ್ಲರೂ ಸಮಾನರು. 15ನೇ ವಿಧಿ ಜಾತಿ ಆಧಾರದ ಮೇಲೆ ಲಿಂಗ ತಾರತಮ್ಯ ಮಾಡುವಂತಿಲ್ಲ ಎಂದು ಮತ್ತು 16ನೇ ವಿಧಿ ಮೀಸಲಾತಿಗೆ ಸಂಬಂಧಿಸಿದಂತಹ ಸವಲತ್ತುಗಳನ್ನು ತಿಳಿಸಿಕೊಡುತ್ತದೆ. ಆದ್ದರಿಂದ ಈ ಆಚರಣೆಗಳೆಲ್ಲ ಸಲ್ಲದು. ಆದಷ್ಟು ಬೇಗ ನಿಮ್ಮ ಶಾಲೆಗೆ ಆಗಮಿಸಿ ನಿಮ್ಮ ಶಿಕ್ಷಕಿಯನ್ನು ವಿಚಾರಿಸಿ ಅವರ ಮೇಲೆ ಕ್ರಮ ಕೈಗೊಳ್ತೀವಿ. ಅದಕ್ಕೆ ಅವರು ಹಾಗೆಲ್ಲ ಕರೀತಾರೆ ಅಂತ ನೀನೇನು ಬೇಜಾರು ಮಾಡ್ಕೊಬೇಡ ಪುಟ್ಟಿ, ಸರಿನಾ? ಕೂತ್ಕೋ.
ಮೇಡಮ್, ನನ್ನ ಫ್ರೆಂಡ್ ಗೌತಮಿ ಅಂತ, ಅವಳು ಶಾಲೆಗೆ ಬರುತ್ತಿಲ್ಲ. ಅವಳ ಅಕ್ಕನ ಮದುವೆಗೆ ಸಾಲ ಆಗಿದೆ ಎಂದು ಅವಳನ್ನು ಅವ್ರ ಮನೆಯವರು ಕೆಲಸ ಕಳಿಸ್ತಾರೆ. ಇದಕ್ಕೆ ಏನ್ ಮಾಡೋದು ಮೇಡಮ್?
ನೋಡಮ್ಮ ಪುಟ್ಟಿ, ನಿನ್ನ ಈ ಪ್ರಶ್ನೆಗೆ ಕಾನೂನು ಇಲಾಖೆಯಿಂದ ಆಗಮಿಸಿರುವ ಯಶಸ್ವಿನಿರವರು ಉತ್ತರಿಸುತ್ತಾರೆ.
ಇಲ್ಲಿಯವರೆಗೆ ಶಿಕ್ಷಣದ ಬಗ್ಗೆ ಮಾಹಿತಿ ತಿಳಿಸಿದಂತಹ ಶಿಕ್ಷಣಾಧಿಕಾರಿಗಳಿಗೆ ಧನ್ಯವಾದಗಳು.
ಮೊದಲಿಗೆ ಇಲ್ಲಿ ಆಸೀನರಾಗಿರುವ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ, ನನ್ನ ನೆಚ್ಚಿನ ಅಧಿಕಾರಿಗಳಿಗೆ ಬೆಳಗಿನ ಶುಭೋದಯಗಳು. ಇಲ್ಲಿ ಕೇಳು ಪುಟ, ಮಕ್ಕಳ ಹಕ್ಕುಗಳೆಂದರೆ ವಿಶ್ವಸಂಸ್ಥೆಯು 1989ರಲ್ಲಿ ಮಕ್ಕಳ ಹಕ್ಕುಗಳನ್ನು ಪ್ರಾರಂಭಿಸಲಾಯಿತು. ಇದರ ನಂತರವೂ ನಮ್ಮ ಜಗತ್ತಿನಲ್ಲಿ ನಮ್ಮ ಮಕ್ಕಳು ಒಂದಲ್ಲ ಒಂದು ರೀತಿ ತುರ್ತು ಪರಿಸ್ಥಿತಿಯನ್ನು ಅನುಭವಿಸುತ್ತಿದ್ದಾರೆ. 40,000 ಮಕ್ಕಳು ಮೌನವಾಗಿ ಸಾವನ್ನಪ್ಪುತ್ತಿದ್ದು, 100 ಮಿಲಿಯನ್ ಮಕ್ಕಳು ಹಸಿವಿನಿಂದ ಮಲಗುತ್ತಿದ್ದಾರೆ. ಹಾಗೆಯೇ 350 ಮಿಲಿಯನ್ ಮಕ್ಕಳು ಉತ್ತಮ ಆರೋಗ್ಯ, ಶಿಕ್ಷಣ ಮತ್ತು ಮನೋರಂಜನೆಯಿಂದ ವಂಚಾಗುತ್ತಿದ್ದಾರೆ. ಈ ಕಾರಣದಿಂದಾಗಿಯೇ ನಮ್ಮ ಸರ್ಕಾರವು CRC ಮಕ್ಕಳ ಬೆಳವಣಿಗೆ ಪ್ರಕಾರ ಹಕ್ಕುಗಳನ್ನು ನೀಡಲಾಗಿದೆ. ಸ್ವಾತಂತ್ರ್ಯದ ಹಕ್ಕು, ರಕ್ಷಣೆಯ ಹಕ್ಕು, ಭಾವೈಸುವ ಹಕ್ಕುಗಳನ್ನು ನೀಡಲಾಗಿದೆ. ಈ ಹಕ್ಕುಗಳನ್ನು ಯಾವುದೇ ಉಲ್ಲಂಘನೆ ಇಲ್ಲದೆ ನೀವು ನಿಮ್ಮ ಮಕ್ಕಳ ಚೈಲ್ಡ್ ಲೈನ್ 1098ಕ್ಕೆ ಕರೆ ಮಾಡಿ ದೂರನ್ನು ಸಲ್ಲಿಸಬಹುದು. ಹಾಗೆಯೇ ಆ ಹುಡುಗಿ ಹೇಳಿದಂತೆ 9ನೇ ತರಗತಿ ಓದುತ್ತಿರುವ ಆ ಹುಡುಗಿಯನ್ನು ಕೆಲಸಕ್ಕೆ ಕಳಿಸುವುದು ಅಪರಾಧವಾಗುತ್ತದೆ. ಅದನ್ನು ಬಾಲಕಾರ್ಮಿಕತೆ ಎಂದು ಕರೆಯುತ್ತಾರೆ. ಅತಿ ಹೆಚ್ಚು ಅದು ನಮ್ಮ ಭಾರತದಲ್ಲಿಯೇ ನಡೆಯುತ್ತಿದೆ. 60ರಿಂದ 115 ದಶಲಕ್ಷ ಬಾಲಕಾರ್ಮಿಕತೆ ಅದು ನಮ್ಮ ಭಾರತದಲ್ಲಿಯೇ ನಡೆಯುತ್ತಿದೆ. ಇದಕ್ಕೆ ಈ ದುಡಿಮೆಗೆ ನಮ್ಮ ಸಂವಿಧಾನವು 24ನೇ ಅನುಚ್ಛೇದದ ಪ್ರಕಾರ ಸಂವಿಧಾನವನ್ನು ಹೇರಿದೆ. ಇದನ್ನು ಎಲ್ಲೇ ತಪ್ಪು ನಡೆದರೆ ಕಠಿಣ ಶಿಕ್ಷೆಗೆ ಒಳಪಡಿಸಲಾಗುತ್ತದೆ.
ಮೇಡಮ್, ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಅಪ್ಪ ನನಗೆ ಮದುವೆ ಮಾಡಲು ಸಿದ್ಧವಾಗಿದ್ದಾರೆ. ನನಗೆ ಇನ್ನೂ ಓದಬೇಕು ಅಂತ ತುಂಬ ಆಸೆ. ಇದಕ್ಕೆ ಏನು ಮಾಡೋದು ಮೇಡಮ್?
ನೋಡು ಪುಟ್ಟ, ಬಾಲ್ಯ ವಿವಾಹ ಎಂದರೆ ಹೆಣ್ಣಿಗೆ 18, ಗಂಡಿಗೆ 21 ವರ್ಷ ತುಂಬುವುದಕ್ಕಿಂತ ಮುಂಚೆಯೇ ಮದುವೆ ಮಾಡುವುದನ್ನು ಬಾಲ್ಯ ವಿವಾಹ ಎಂದು ಕರೆಯುತ್ತಾರೆ. ಇದು ಕಾನೂನಿನ ಪ್ರಕಾರ ಅಪರಾಧವಾಗುತ್ತದೆ. ಅಂಥವರಿಗೆ 7 ವರ್ಷ ಜೈಲುವಾಸ ಮತ್ತು 1 ಲಕ್ಷ ರು ದಂಡವನ್ನು ವಿಧಿಸಲಾಗುತ್ತದೆ. ಇದು ನಿಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದೂರನ್ನು ನೀಡಬಹುದು. ದೂರವಾಣಿಯ ಸಂಖ್ಯೆ 08022355984ಕ್ಕೆ ಕರೆ ಮಾಡಿ ದೂರನ್ನು ಸಲ್ಲಿಸಬಹುದು. ಈ ಮಾಹಿತಿಯನ್ನು ಗೋಪ್ಯವಾಗಿ ಇಡಲಾಗುವುದು.
Thank you madam.
Madam ಎತ್ತದ್ರು ಇಲ್ಲೇ ಅವ್ರೆ. ಮೇಡಮ್, ನನ್ನ ಮನೆಗೆ ನನ್ನ ಮಗಳವಳೆ, ಅವಳಿಗೆ ಮದುವೆ ಮಾಡಬೇಕು ಅಂತ ಮದುವೆ ಮಾಡಬೇಕು ಅನ್ಕೊಂಡಿದ್ದೀನಿ. ಆದರೆ ಗಂಡವ್ರ ಕಡೆಯವರು ಅವ್ರು ಜಾಸ್ತಿ ವರದಕ್ಷಿಣೆ ಕೊಡ್ತು ಕೇಳ್ತವ್ರೆ. ನಿಮ್ಮ ಸರ್ಕಾರದಿಂದ ಏನಾರ ಕಾಸು ಗೀಸು ಏನಾರ ಕೊಡ್ತೀರಾ? ಗ್ರ್ಯಾಂಡಾಗಿ ಮಾಡ್ತೀನಿ ಮದುವೆನ.
ನಿನ್ ಮಗಳಿಗೆ ಎಷ್ಟಪ್ಪ ವಯಸ್ಸು?
ಈಗ ಒಂದು 18 ತುಂಬಿ 20ಕ್ಕೆ ಬಿತ್ತು.
ಮೇಡಮ್, ಒಂದ್ ನಿಮಿಷ, ಈ ಪ್ರಶ್ನೆಗೆ ನಾನು ಉತ್ತರ ಹೇಳ್ತೀನಿ.
ಹಾಂ, ಕೊಡ್ರಿ.
ಆಯ್ತು, ನೀವೇ ಹೇಳಿ.
ನೋಡಿ, ವರದಕ್ಷಿಣೆ ಪೀಡಿತ ಎಂಬುದು
ನೋಡಿದೆ.
ನೋಡಿ, ವರದಕ್ಷಿಣೆ ಪಿಡುಗು ಎಂಬುದು ನಮ್ಮ ಭಾರತೀಯ ಸಮಾಜದಲ್ಲಿ ನಿರಂತರವಾಗಿ ಕಾಡುತ್ತಿರುವ ಪಿಡುಗು. ಇದು ಹಲವಾರು ಕುಟುಂಬಗಳನ್ನು ಸಾಲಗಾರರನ್ನಾಗಿ ಮಾಡುತ್ತಿದೆ. ಇದು ಈ ಪದ್ಧತಿಯಿಂದ ಹೆಣ್ಣು ಮಕ್ಕಳ ಸ್ಥಾನಮಾನಕ್ಕೆ ಧಕ್ಕೆ ಉಂಟಾಗುತ್ತಿದೆ. ವರದಕ್ಷಿಣೆಯ ನೆಪದಲ್ಲಿ ಹೆಣ್ಣು ಮಕ್ಕಳ ಬಾಲ್ಯವನ್ನು ಕಿತ್ತುಕೊಳ್ಳುವ ಕ್ರೂರ ರಾಕ್ಷಸರಿಗಾಗಿಯೇ 1961ರಲ್ಲಿ ವರದಕ್ಷಿಣೆ ವಿರೋಧಿ ಕಾನೂನು ಜಾರಿಗೆ ತರಲಾಯಿತು. ಹಾಗೆ 1986ರಲ್ಲಿ ಕಾನೂನಿಗೆ ತಿದ್ದುಪಡಿ ಬಂದು ವರದಕ್ಷಿಣೆ ಕೊಡುವುದು ಪಡೆಯುವುದು ಎರಡೂ ಅಪರಾಧ. ಒಂದು ವೇಳೆ ಇದನ್ನು ಮಾಡಿದವರಿಗೆ ಜೈಲುವಾಸ ಮತ್ತು ದಂಡ ವಿಧಿಸಲಾಗುವುದು. ಹಾಗೆ ಇದು ಕೇವಲ ಕಾನೂನಿಂದ ಮಾತ್ರ ಬಗೆಹರಿಸಲು ಸಾಧ್ಯವಿಲ್ಲ. ಇದು ಜನರ ಮನಸ್ಸಿಂದ ದೂರವಾಗಬೇಕು. ಹಾಗೆ ವರದಕ್ಷಿಣೆ ಕೊಡುವವರನ್ನು ಪಡೆಯುವವರನ್ನು ಸಮಾಜದಿಂದ ಬಹಿಷ್ಕರಿಸಬೇಕು. ದಯವಿಟ್ಟು ನೀವ್ಯಾರು ವರದಕ್ಷಿಣೆ ಪಡೆದ ಆಮಂತ್ರಣ ಪತ್ರಿಕಾವನ್ನು ಸ್ವೀಕರಿಸಬೇಡಿ. ಇದರಲ್ಲಿ ಹೆಣ್ಣು ಹೊತ್ತವರ ಕಣ್ಣೀರಿನ ಹನಿಗಳಿರುತ್ತವೆ. ಗೊತ್ತಾಯ್ತೇನಪ್ಪ?
ಹಾ, ಗೊತ್ತಾಯ್ತು ಮೇಡಮ್. ಅದಕ್ಕೆ ನೀವು ಕಾಸು ಕೊಡ್ತೀರಾ?
ಒಳ್ಳೇದು, ಕೂತ್ಕೋ ಕೂತ್ಕೋ.
ಮತ್ತೆ ಇನ್ಯಾರು ಕೊಡ್ತಾರೆ?
ನೋಡಿ ಅಣ್ಣ, ನಿಮಗೆ ಅಷ್ಟೊಂದು ದುಡ್ಡಿನ ಅಡಚಣೆ ಇದ್ದರೆ ಪೀಪಲ್ ಟ್ರಸ್ಟ್ ಅಂತ ಬೆಂಗಳೂರಿನ ಶ್ರೀರಾಮನಹಳ್ಳಿಯಲ್ಲಿದೆ.
ಒಂದು ನಿಮಿಷ, ಯಾವ test?
People trust
People trust ಅಂತೆ. ಹಾ, ಹೇಳ್ರಿ.
ಶ್ರೀರಾಮನಹಳ್ಳಿಯಲ್ಲಿದೆ. ಅಲ್ಲಿ ಬೇಸಿಗೆ ಕಾಲದಲ್ಲಿ ಪ್ರತಿ ವರ್ಷ ಉಚಿತವಾಗಿ ಸಾಮೂಹಿಕ ವಿವಾಹವನ್ನು ಮಾಡ್ತಾರೆ. ಆದರೆ ಗಂಡಿಗೆ
ಓಯ್, ಬರ ಇವನವನು ಹುಡ್ಕ ಬಂದ್ಬಿಟ್ಟವನು.
21, ಹೆಣ್ಣಿಗೆ 18 ಆಗಿರಲೇಬೇಕು.
ಆಗದ ಆಗದೆ.
ಅಲ್ಲಿ ಗಂಡು ಹೆಣ್ಣಿಗೆ ಬಟ್ಟೆ, ತಾಳಿ, ಬಂದು ಹೋಗೋರಿಗೆ ಊಟದ ವ್ಯವಸ್ಥೆ ಎಲ್ಲವೂ ಉಚಿತವಾಗಿಯೇ ಮಾಡ್ತಾರೆ.
ಆಮೇಲೆ ಇದು ಕೊಡ್ತಾರೋ?
ಇಲ್ಲ, ಅದೆಲ್ಲ ಕೊಡಲ್ಲ.
ಮತ್ತೆ?
ಉಚಿತವಾಗಿ ವಿವಾಹ ಮಾಡ್ತಾರೆ ಅಷ್ಟೇ.
ಹಾ ಹಾ, ಗೊತ್ತಾಯ್ತು, ಮಾಡೋಣ.
ನಿಮ್ಮ ಮಗಳು ಮದ್ವೆನ ಅಲ್ಲೇ ಮಾಡ್ರಿ.
ಅಣ್ಣ ಕುತ್ಕೊ, ನೀನ್ ಕಂಡಿದ್ದೀನಿ ಕುಡ್ಕೊಂಡು ಎಲ್ಲಿ ಬಿದ್ದಿರ್ತೀಯ ಚರಂಡಿಯಲ್ಲಿ.
ಏ, ನಿಂಗೆ ಕಾಸು ಕೊಟ್ಟಿದ್ದ?
ನಾನ್ ಕಾಸು ಕೊಟ್ಟಿಲ್ಲ ಅಂದ್ರೆ ನೀನ್ ಚರಂಡಿಯಲ್ಲಿ ಕುಡ್ಕೊಂಡ್ ಬಿದ್ದಿರ್ತೀಯಲ್ಲ, ನೋಡಿದೀನಿ ನಿನ್ನ. ಕುತ್ಕೋ.
ಅದ್ ನನ್ನ ಸ್ಟೈಲು ಗೊತ್ತಾನೆ, ಗೊತ್ತಾಗ್ತದೆ.
ಹ್ಞೂ, ನೀನ್ ಸ್ಟೈಲ್ ನೋಡಿದೀನಿ ನಾನು. ಹ್ಞೂ.
ಆಚೆ ಸಿಗು, ಆಮೇಲೆ ಕೊಡ್ತೀನಿ ಬಾ ನಿಂಗೆ. ನಿಮ್ಮ ಅಪ್ಪಂಗೆ ಹೇಳ್ತೀನಿ.
ಮೇಡಮ್, ನನ್ನ ಹೆಸರು ಧನುಶ್ರೀ ಅಂತ. ನನ್ನ ಚಿಕ್ಕಪ್ಪನ ಮಗಳು ಅವರ ಚಿಕ್ಕಪ್ಪನ ಮನೇಲಿ ಇದ್ದಾಳೆ. ಅವ್ರಿಗೆ ಅವ್ರ ಅಪ್ಪ ಅಮ್ಮ ಇಲ್ಲ. ಅವ್ರ ಚಿಕ್ಕಪ್ಪ ಅವ್ರಿಗೆ ಹೊಡೆದು ಬಡ್ದು ಶಾಲೆಗೆ ಕಳ್ಸಲ್ಲ. ಇದಕ್ಕೆ ಏನ್ ಮಾಡೋದು ಮೇಡಮ್?
ನೋಡಿ ಅಮ್ಮ, ಇದಕ್ಕೆ ವೈದ್ಯ ಇಲಾಖೆಯಿಂದ ವೈದ್ಯಾಧಿಕಾರಿಗಳು ಬಂದಿದ್ದಾರೆ, ಅವರು ಉತ್ತರಿಸುತ್ತಾರೆ.
Thank you. ನೋಡಿ, ಇದನ್ನು ನಾವು ಕೌಟುಂಬಿಕ ಹಿಂಸೆ ಅಂತ ಕರಿತೀವಿ. ನಮ್ಮ ಸಮಾಜದಲ್ಲಿ ಸಂವೇದನಾಶೀಲತೆ ಕೊರತೆಯಿಂದಾಗಿ ಕೌಟುಂಬಿಕ ಹಿಂಸೆ ವಿವಿಧ ರೂಪದಲ್ಲಿ ಪ್ರಕಟಣೆಯಾಗುತ್ತದೆ. ಸಾಮಾನ್ಯವಾಗಿ ಮಕ್ಕಳಲ್ಲಿ ಪೋಷಕರು, ಶಿಕ್ಷಕರು, ಸಂಬಂಧಿಕರಿಂದಾಗುವ ಹೆಚ್ಚು ಸಾಧ್ಯತೆ ಇದೆ. ಆದ್ದರಿಂದ ಮಕ್ಕಳು ಮಾನಸಿಕವಾಗಿ, ದೈಹಿಕವಾಗಿ ಕುಗ್ಗುವಂತೆ ಮಾಡುತ್ತದೆ, ಖಿನ್ನತೆಗೆ ಒಳಪಡುತ್ತಾರೆ. ಇಂತಹ ಸಂದರ್ಭದಲ್ಲಿ ಮಕ್ಕಳು ಮಾನಸಿಕವಾಗಿ ಕುಗ್ಗುವಂತೆ ಮಾಡಿ ಖಿನ್ನತೆಗೆ ಒಳಪಡುತ್ತಾರೆ. ಆವಾಗ ಅವರು ಅಪರಾಧಿಯಾಗುವ ಸಂಭವ ಹೆಚ್ಚಿರುತ್ತದೆ. ಹಾಗಾದಾಗ ಮಕ್ಕಳ ಹಕ್ಕುಗಳ ಉಲ್ಲಂಘನೆ ನಡೆಯಲಾಗುತ್ತದೆ. ಆದಾಗ ಚೈಲ್ಡ್ ಲೈನ್ಗೆ ಕರೆ ಮಾಡಿ ದೂರು ನೀಡಬಹುದು. ಗೊತ್ತಾಯ್ತೇನಮ್ಮ?
Thank you madam.
Madam, ನನ್ನ ಹೆಸರು ಸೋಮಕಾಂತ. ನನ್ನ ಮಗ ಅಂಗವಿಕಲನಾಗಿದ್ದಾನೆ. ಅವನಿಗೆ ಓಡಾಡಲು ಸಾಧ್ಯವೇ ಆಗುವುದಿಲ್ಲ. ಅದಕ್ಕೇನಾದರೂ ಒಂದು ಪರಿಹಾರ ಕೊಡಿ ಮೇಡಮ್.
ನೋಡಮ್ಮ, ಈ ನಿಮ್ಮ ಪ್ರಶ್ನೆಗೆ ವೈದ್ಯ ಇಲಾಖೆಯಿಂದ ವೈದ್ಯ ಅಧಿಕಾರಿಗಳು ಬಂದಿದ್ದಾರೆ, ಅವರೇ ಉತ್ತರಿಸುತ್ತಾರೆ.
ಇಲ್ಲಿಯವರೆಗೆ ಕಾನೂನಿನ ಬಗ್ಗೆ ಮಾಹಿತಿ ತಿಳಿಸಿದಂತಹ ಕಾನೂನು ಅಧಿಕಾರಿಗಳಿಗೆ ಧನ್ಯವಾದಗಳು.
ನೋಡಿ ಅಮ್ಮ, ನಿನ್ನ ಪ್ರಶ್ನೆಗೆ ನಾನು ಉತ್ತರ ನೀಡ್ತೀನಿ. ನಮ್ಮ ರಾಜ್ಯದಲ್ಲಿ ಒಟ್ಟು 13,24,205 ವಿಕಲಚೇತನ ಇದ್ದಾರೆ. ಅವರಿಗೆಲ್ಲ 1000ದಿಂದ 1,000ವರೆಗೆ, 1000ದಿಂದ 6,000ವರೆಗೆ ಪೋಷಣ ಭತ್ಯೆ ಅಗತ್ಯ, 15,000ದಿಂದ 20,000ವರೆಗೆ ಸಾಧನನ ಸಲಕರಣೆ ನಿರುದ್ಯೋಗಿ ಅಂಗವಿಕಲರು, ಸಾಮಾನ್ಯ ವ್ಯಕ್ತಿಗೆಂದು 50,000 ಪ್ರೋತ್ಸಾಹನ ನಿರುದ್ಯೋಗಿ ಪಡೆದುಕೊಳ್ಳುತ್ತಾರೆ. ನಿಮಗೇನಾದರೂ ಬೇಕಾದರೆ ಕರೆ ಮಾಡಿ ದೂರು ನೀಡಬಹುದು.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
Thank you.
Hello, ಮಾತಾಡ್ತಾವ್ರೆ ಅವ್ರು ಬಂದು ನಾಟಕ ಡ್ಯಾನ್ಸ್ ಮಾಡ್ಬೇಕಾಗುತ್ತೆ. ಹಾಡು ಹೇಳಿ ಆಮೇಲೆ ಮಾಡ್ಬೇಕಾಗತ್ತೆ. ಬಿಸ್ಲ ಕೂತೀರ, ನೆಳ್ಳ ಕೂತ್ಕೊಳ್ರಿ. ನಿಲ್ಲಿಸ್ಬಿಡ್ತಾರಂತೆ ಹುಸ್ಕೂರ್ ಶಾಲೆ ಮಕ್ಕಳು ನೀವು ಮಾಡ್ಲಿಲ್ಲ ಅಂದ್ರೆ. ಏನ್ನ ಗಲಾಟಿ ಮಾಡ್ತೀರಾ, ನಾಟಕ ಮಾಡ್ಲಾ? ಹಿಂದ್ಗಡೆ ಹಿಂದ್ಗಡೆ ಮಾತಾಡ್ತಾವ್ರೆ. ಹಲೋ.